ಹೆಚ್ಚಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಮಿತ್ತ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಮತ್ತು ಸ್ವಾಗತವನ್ನು ಕೋರುತ್ತಾ, ಇವತ್ತು ನಮ್ಮ ಸಮಾಜ ಸೇವಾ ಕಾರ್ಯಕರ್ತರ ವೇದಿಕೆ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಮಗೊಂದು ಬಹಳ ಅದ್ಭುತವಾದ ಒಂದು ಪರಿಕಲ್ಪನೆ ಏನಿತ್ತು ನಮ್ಮ ಎಲ್ಲ ಸಮಿತಿಯ ಪದಾಧಿಕಾರಿಗಳಿಗೆ ಅಂತಂದ್ರೆ, ಬೆಂಗಳೂರಿನಲ್ಲಿ ಒಂದು ಟೀಮು ಬಹಳ ಚೆನ್ನಾಗಿರ್ಬೇಕು. ಯಾಕೆಂದ್ರೆ ರಾಜ್ಯಕ್ಕೆ ಈ ಬೆಂಗಳೂರು ಟೀಮ್ ಅಂತಕ್ಕಂಥದ್ದು ಒಂದು ಫೌಂಡೇಶನ್ ಇದ್ದಂಗೆ. ಇಲ್ಲಿ ಬಹಳ ಸ್ಪಷ್ಟವಾಗಿ ಮತ್ತು ನಿರ್ದಾಕ್ಷಿಣ್ಯವಾಗಿ ಯಾವುದೇ ರೀತಿಯ ಆಮಿಷಗಳಿಗೆ ಒಳಗಾಗದೆ ಕೆಲಸ ಮಾಡ್ತಕ್ಕಂಥವ್ರು ಬೇಕು ಅಂತ ಸಾಕಷ್ಟು ಜನ ಬಂದರು. ನಾವು ನಮ್ಮ ರಾಜ್ಕುಮಾರ್ ಸರ್ ಇಲ್ಲಿ ತನಕ ವೇಟ್ ಮಾಡ್ತಿದ್ವಿ, ಯಾರು ಬೇಡ, ಒಂದಿಷ್ಟು ಜನ ಕೆಲಸ ಮಾಡೋರು ಬರಲಿ ಅಂತೇಳಿ. ಕೊನೆಯದಾಗಿ ನಮ್ಮ ರಾಜ್ಕುಮಾರ್ ಸರ್ ಎಲ್ಲ ಈ ಥರದೊಂದು ಟೀಮ್ ಇದೆ, ಚೆನ್ನಾಗಿದೆ, ಮಾಡ್ತಾರೆ ಅಂತ ಅಂದಾಗ ತಮ್ಮೆಲ್ಲರ ಪರಿಚಯ ಆಯಿತು. ತಾವು ಸಂಪೂರ್ಣ ಬೆಂಗಳೂರು ಏನ್ ಜವಾಬ್ದಾರಿ ಹೊತ್ಕೊಂಡಿದ್ದೀರಿ. ತಮಗೆಲ್ಲ ಕೂಡ ಸಂಘಟನೆಯ ಪರವಾಗಿ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಜೊತೆಗೆ ನಮ್ಮ ಸಂಘಟನೆ ವತಿಯಿಂದ ನಿಮಗೆ ಯಾವುದೇ ರೀತಿಯ ಸಹಾಯ ಸಹಕಾರ ಬೇಕಂದ್ರೂ ಕೂಡ ನಾವು ನೀಡೋದಕ್ಕೆ ರೆಡಿ ಇದ್ದೀವಿ. ತಮ್ಮಲ್ಲಿ ಒಂದೇ ಕಳಕಳಿಯ ವಿನಂತಿ ಏನಂತಂದ್ರೆ, ಸಂಘಟನೆಯ ಕಾರ್ಯಕರ್ತರು ರಾಜ್ಯದ ಯಾವ ಮೂಲೆಯಿಂದ ಕೂಡ ಬೇಕಾದರೂ ತಮಗೆ ಕರೆ ಮಾಡ್ತಾರೆ. ನೀವು ರಾಜ್ಯ ಸಮಿತಿಯವರಾಗಿ ಅಥವಾ ಜಿಲ್ಲಾ ಏನು ರಾಜ್ಯ ಕೇಂದ್ರದಲ್ಲಿರ್ತಕ್ಕಂಥವ್ರು ಅವರಿಗೆ ಒಂದು ಸ್ವಲ್ಪ ಸಹಕಾರ ನೀಡಿ. ಒಂದು ಕ್ಷ- ಒಂದು ಒಂದು ಕ್ಷಣ ಬೆಂಗಳೂರು ಕೂಡ ಬರಬೇಕಾಗ್ತದೆ ಕೇಂದ್ರ ಕಚೇರಿಗೆ. ಇಲ್ಲಿ ಬಂದಾಗ ಸ್ವಲ್ಪ ತಮ್ಮ ಸಹಕಾರ ಇರಲಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ನಮ್ಮ ಸಂಘಟನೆಯ ಬಗ್ಗೆ ಹೇಳಬೇಕು ಅನ್ನೋದಕ್ಕಿಂತ ನಾವು ಹೇಳ್ಕೋಬಾರದು, ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತದೆ. ಆದ್ರೆ ಕೆಲವೊಂದು ಕೆಲಸಗಳು ಇತ್ತೀಚೆಗೆ ನಾವು ಮಾಡಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರಕ್ ಬಯಸ್ತೀನಿ. ತೀರಾ ಇತ್ತೀಚೆಗೆ I A S ಅಧಿಕಾರಿ ಆ, ಮಹಾಂತೇಶ್ ಬೀಳಗಿ ಅಂತ ತಾವು ಕೇಳಿರ್ಬೋದು. ರಸ್ತೆ ಅಪಘಾತದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ನಿಧನ ಹೊಂದ್ತಾರೆ. ಆ, ನಾಡು ಕಂಡಂತ ಅಪ್ರತಿಮ ಸರ್ಕಾರಿ ಅಧಿಕಾರಿಯವರು.
ಇಲ್ಲ, ಅಲ್ಲಿ ಏನಾರ ಒಂದು ರೋಡ್ ಪ್ರಾಬ್ಲಮ್ ಐತ, ಸಾರ್ವಜನಿಕರಿಗೆ ಏನು ಕುಂದು ಕೊರತೆ ಐತಿ? ಫಸ್ಟ್ ಆಫ್ ಆಲ್ ನಾವು ಒಂದು ಇಬ್ಬರು ಮೂವರು ಹೋಗ್ರಿ, ಒಬ್ರು ವಿಡಿಯೋ ಮಾಡಿಸ್ರಿ, ಅಪ್ಲೋಡ್ ಮಾಡ್ರಿ, ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿ. ಅವನು ಯಾವನ್ ಕೇಳ್ತಾನೆ, ನೀನು ಇದನ್ನು ಸ್ವಚ್ಛವಾಗಿ ಮಾಡಿದ್ನಪ್ಪ ಅಂದ್ರೆ ನಾನು ಯಾಕೆ ಅಪ್ಲೋಡ್ ಮಾಡ್ತಿದ್ದೆ ಅಂತ ಕ್ವಶನ್ ಮಾಡಿ.
ಅದ್ರಾಗ ಒಂದು ಬೇರೆ ಮಾತೇ ಇಲ್ಲ. ನಮ್ಮ ಹೋರಾಟ ಪಾರದರ್ಶಕವಾಗಿರ್ಬೇಕು, ಕಾನೂನುಬದ್ಧವಾಗಿರ್ಬೇಕು. ಸಿಂಗಲ್ ಆಗಿ ಯಾವುದೇ ಸದಸ್ಯರಾಗಲಿ, ಯಾವುದೇ ಹೋರಾಟಗಾರರಾಗಲಿ ಸಿಂಗಲ್ ಯಾವೇನು ಆಯ್ಕೆ ಮಾಡಬೇಡಿ. ನೀವೊಂದು ಯ- ಇಲ್ಲಿ ಭ್ರಷ್ಟಾಚಾರ ನಡೀತೈತಿ, ಈ ಅಧಿಕಾರಿ ಕ್ವಶನ್ ಮಾಡಬೇಕು, ಈ ಅಧಿಕಾರಿ ನಾವು ಮನೆ ಕಳಿಸ್ಬೇಕು ಅಂತಂದು ನಮ್ಮ ಪ್ಲಾನಿಂಗ್ ನಡೀತೈತನಪ್ಪ ಅಂದ್ರೆ ನಮ್ಮ ಸಂಘಟನೆಯ ಸ-
ರಾಜ್ಯಾಧ್ಯಕ್ಷರಿಗೆ ಮತ್ತೊಮ್ಮೆ ಎಲ್ಲರೂ ಜೋರಾಗಿ ಹುಟ್ಟುಹಬ್ಬದ ವಿಶಸ್ ಮಾಡಬೇಕು. Birthday to you, happy birthday to you. ನೋಡಿ, ನಮ್ಮ ಸಮಾಜ ಕಾರ್ಯಕರ್ತರ ವೇದಿಕೆಯ ರಾಜ್ಯಾಧ್ಯಕ್ಷರಿಗೆ, ನಮ್ಮ ಸಮಾಜ ಸೇವಾ ಕಾರ್ಯಕರ್ತರ ವೇದಿಕೆಯ ರಾಜ್ಯಾಧ್ಯಕ್ಷರಿಗೆ, ನೋಡಿ, ಕಾರ್ಯಕರ್ತರ ವೇದಿಕೆಗೆ ಮಾಹಿತಿ ಹಕ್ಕು ನಮ್ಮ ಅಸ್ತ್ರ, ಮಾಹಿತಿ ಹಕ್ಕು, ಸಮಾಜ ಸೇವೆ ನಮ್ಮ ಧ್ಯೇಯ, ಸಮಾಜ ಸೇವೆ. ಓಕೆ, ತುಂಬ.